ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಇವತ್ತು ಓಪನ್ ಆಗಿರುವಂಥ ಎರಡು IPOಗಳ ಬಗ್ಗೆ ತಿಳ್ಕೊಳ್ಳೋಣ. ಒಂದು IPO ಬಗ್ಗೆ ಈಗಾಗಲೇ ಡೀಟೇಲ್ ವಿಡಿಯೋ ಮೊನ್ನೆನೇ ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಮತ್ತೊಂದು ಕಂಪನಿ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಎರಡು IPOಗಳ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಈಗಾಗಲೇ ಎರಡು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಬಟ್ ಆ ಎರಡು ವಿಡಿಯೋಗಳು ಕೂಡ ಚಾನಲಲ್ಲಿ ಅಪಿಯರ್ ಆಗ್ತಾ ಇಲ್ಲ, because ಯೂಟ್ಯೂಬಲ್ಲಿ ಕೆಲವೊಂದು ಟೆಕ್ನಿಕಲ್ ಇಶ್ಯೂಸ್ ಆಗಿದೆ, ಹಾಗಾಗಿ ಅಪಿಯರ್ ಆಗ್ತಿಲ್ಲ. ನಾನು ಕಮ್ಯುನಿಟಿ ಟ್ಯಾಬಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಈ ಲಿಂಕಲ್ಲಿ ಹೋಗಿ ನೀವು ಆ ವಿಡಿಯೋನ ನೋಡ್ಬೋದು. ಮೇ ಬಿ ಎಲ್ರಿಗೂ ಈ ಲಿಂಕ್ ಕೂಡ ಅಪಿಯರ್ ಆಗ್ತಾ ಇಲ್ಲ ಅನ್ಸುತ್ತೆ. ಹಾಗೆ ಈ ವಿಡಿಯೋ ಕೂಡ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ ಅಪಿಯರ್ ಆಗಲಿಕ್ಕೆ. ನಾನು ಅಪ್ಲೋಡ್ ಮಾಡೋದು ಮಾಡಿರ್ತೀನಿ. ಸೊ ಮೇ ಬಿ ಮಾರ್ನಿಂಗ್ ಕೂಡ ಅಪಿಯರ್ ಆಗ್ಬೋದು, ಗೊತ್ತಿಲ್ಲ ಎಷ್ಟು ಬೇಗ ಈ ಪ್ರಾಬ್ಲಮ್ನ ಯೂಟ್ಯೂಬ್ ಟೀಮ್ ಸಾಲ್ವ್ ಮಾಡುತ್ತೆ ಅಂತ. ಸೊ ಸಾಲ್ವ್ ಮಾಡಿದಾಗ ವಿಡಿಯೋನ ನೋಡಿ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ IPOನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಕಂಪನಿ ಬಗ್ಗೆ ನಾನು ಒಂದಷ್ಟು ವಿಷಯನ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಜೊತೆಗೆ ಅಪ್ಡೇಟೆಡ್ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅದನ್ನು ಕೂಡ ತಿಳ್ಕೊಳ್ಳೋಣ. ಜೊತೆಗೆ ಈಗಾಗಲೇ ಈ ಎರಡು IPOಗಳು ಓಪನ್ ಆಗಿದೆ, ಇವತ್ತು ಎಷ್ಟು ಮಟ್ಟಿಗೆ ಸಬ್ಸ್ಕ್ರಿಪ್ಷನ್ ಆಗಿದೆ ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ಗೆಳೆಯರೆ, ಕಂಪನಿ ನೋಡ್ಬೋದು, platinum industries limited ಕಂಪನಿಯ ಹೆಸರು. ನಾವು ಕೆಳಗಡೆ ಬಂದರೆ ಕಂಪನಿ ಏನು ಬಿಸ್ನೆಸ್ ಮಾಡುತ್ತೆ ಅನ್ನೋದು ಇರುತ್ತೆ. ಗೆಳೆಯರೆ ನೋಡ್ಬೋದು, ಇನ್ಕಾರ್ಪೊರೇಟೆಡ್ ಇನ್ ಆಗಸ್ಟ್ 2016, ಅಂದರೆ 2016ರಿಂದ ಇರುವಂತಹ company. Company specialises in producing stabilisers, ಅಂದರೆ ಸ್ಟೆಬಿಲೈಸರ್ಸ್ ಅನ್ನ ಪ್ರೊಡ್ಯೂಸ್ ಮಾಡುವಂತಹ company. The company manufacture PVC stabilisers, CPVC additive and lubricants. ಈ ಮೂರು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಹಾಗೆ ಕಂಪನಿಯ ಪ್ರಾಡಕ್ಟ್ಗಳನ್ನು ಕೂಡ ನೋಡಬಹುದು. PVC pipes, PVC profiles, PVC fittings, electrical wires, cables, SPC floor tiles, ಹಾಗೆ rigid PVC foam boards, packaging materials etcetera ಈ ಪ್ರಾಡಕ್ಟ್ಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡುವಂಥ ಕೆಲಸ ಮಾಡುತ್ತೆ. ಮಹಾರಾಷ್ಟ್ರದ ಪಾಲ್ಗರಲ್ಲಿ ಕಂಪನಿಯ ಪ್ಲಾಂಟ್ ಇದೆ. ಹಾಗೆ ಕಂಪನಿಯ ಫೈನಾನ್ಷಿಯಲ್ಸ್ ಅನ್ನು ನೋಡ್ಬೋದು. ಈ ಮೂರಕ್ಕೆ ಕಾನ್ಸಂಟ್ರೇಟ್ ಮಾಡೋಣ. ಇದು ಜಸ್ಟ್ 3 ಮಂತ್ಸ್ ಡೇಟಾ ಇದೆ. ಹಾಗಾಗಿ ರೆವಿನ್ಯೂ ನೋಡ್ಬೋದು, 89ರಿಂದ 189, ಅದರ ನಂತರ 232. ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಲಾಸ್ಟ್ 3 ಇಯರ್ಸಲ್ಲಿ. ಪ್ಯಾಟ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, 4ರಿಂದ 17, ಹಾಗೆ ಈಗ 37 ಬಂದಿದೆ. ರಿಸರ್ವ್ಸ್ ಕೂಡ ನೋಡ್ಬೋದು, ಇಲ್ಲೂ ಕೂಡ ಒಳ್ಳೆ ನಂಬರ್ಸ್ ಇದೆ. ಜೊತೆಗೆ ಬಾರೋಯಿಂಗ್ಸ್ ಕೂಡ ಇದೆ ಕಂಪನಿಯಲ್ಲಿ. ಆದರೆ ಲಾಸ್ಟ್ 3 ಮಂತ್ಸ್ ಡೇಟಾ ನೋಡ್ಬೋದು, 11 ಕೋಟಿ ಆಗಿದೆ. ಅಂದರೆ ಹಿಂದಿನ ವರ್ಷಕ್ಕಿಂತ ಕಡಿಮೆ ಆಗಿದೆ. ಸ್ವಲ್ಪ ಮಟ್ಟಿಗೆ ಸಾಲವನ್ನು ಕಂಪನಿ ಕಡಿಮೆ ಮಾಡಿಕೊಂಡಿದೆ. ಹಾಗೆ ಕಂಪನಿ IPO ತರದ ಉದ್ದೇಶ ಏನು ಅಂತ ನೋಡೋದಾದ್ರೆ, investment in the subsidiary Platinum Stabilisers Egypt. So Egypt ಅಲ್ಲಿ ಕಂಪನಿಯ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಸೊ ಅಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ ಕಂಪನಿಗೆ ಫೈನಾನ್ಸಿಂಗ್ ಅವಶ್ಯಕತೆ ಇದೆ. ಹಾಗಾಗಿ IPO ತರ್ತಾ ಇದೆ, ಅಂದರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡ್ತಾ ಇದೆ. ಹಾಗೆ funding capital expenditure requirements of the company, ಹಾಗೆ funding working capital requirements. So ಒಳ್ಳೆ ಉದ್ದೇಶವನ್ನು ಇಟ್ಕೊಂಡು ಕಂಪನಿ IPO ತರ್ತಾ ಇದೆ. ಯಾಕಂದರೆ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಎಕ್ಸ್ಪ್ಯಾನ್ಷನ್ ಮಾಡಲಿಕ್ಕೋಸ್ಕರ ಫಂಡ್ ರೈಸ್ ಮಾಡ್ತಾ ಇದೆ. ಹಾಗೆ IPO dates ಅನ್ನು ನೋಡ್ಬೋದು. ಇವತ್ತು ಈಗಾಗಲೇ ಓಪನ್ ಆಗಿದೆ, ನಾಡಿದ್ದು ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ 10 ರುಪೀಸ್ ಇದೆ. ಇಶ್ಯೂ ಪ್ರೈಸ್ 162ರಿಂದ 171 ಇದೆ.
Lot size 87 shares. Total issue size ಬಂದು 235 ಕೋಟಿ, ಫ್ರೆಶ್ ಇಶ್ಯೂ 235 ಕೋಟಿ. ಅಂದರೆ ಪೂರ್ತಿ ಪ್ರಮಾಣದಲ್ಲಿ ಹಣ ಕಂಪನಿಗೆ ಹೋಗುತ್ತೆ, ಯಾವುದೇ ರೀತಿಯ OFS ಇಲ್ಲ. ಹಾಗೆ ನಾವು ರಿಸರ್ವೇಷನ್ ನೋಡೋದಾದ್ರೆ QIBಗೆ 15% ಇದೆ, ರಿಟೇಲ್ಗೆ 30% ಕಾಣ್ತಿದೆ ಇಲ್ಲಿ. ಹಾಗೆ ನಾವು ಇಂಪಾರ್ಟೆಂಟ್ ಡೇಟ್ಸನ್ನು ಒಂದ್ಸಲ ನೋಡೋದಾದ್ರೆ, ನಾವೀಗಾಗಲೇ ನೋಡಿದಾಗೆ ಇವತ್ತು ಓಪನ್ ಆಗಿದೆ, ನಾಡಿದ್ದು ಕ್ಲೋಸ್ ಆಗುತ್ತೆ. ಹಾಗೆ ಮಾರ್ಚ್ 1ಗೆ ಅಲಾಟ್ಮೆಂಟ್ ಇರುತ್ತೆ, ಮಾರ್ಚ್ 4ಗೆ ರೀಫಂಡ್ ಶುರು ಆಗುತ್ತೆ. ಇನ್ ಕೇಸ್ ಅಲಾಟ್ ಆದರೆ ಮಾರ್ಚ್ 4ಗೆ ಡಿಮ್ಯಾಟ್ ಅಕೌಂಟ್ಗೆ ಶೇರ್ಗಳು ಕ್ರೆಡಿಟ್ ಆಗುತ್ತೆ. ಮಾರ್ಚ್ 5 ಲಿಸ್ಟಿಂಗ್ ಇರುತ್ತೆ. ಹಾಗೆ ಲಾಟ್ ಸೈಜ್ ಕೂಡ ನೋಡ್ಬೋದು ಇಲ್ಲಿ. ರಿಟೇಲ್ ಪೋರ್ಷನಲ್ಲಿ ಮಿನಿಮಮ್ ಒಂದು ಲಾಟ್ 87 ಶೇರ್ಸ್ ₹14,877 ಬೇಕಾಗುತ್ತೆ. ಮ್ಯಾಕ್ಸಿಮಮ್ ರಿಟೇಲ್ ಪೋರ್ಷನಲ್ಲಿ 13 ಲಾಟ್ ಅಪ್ಲೈ ಮಾಡ್ಬೋದು. 1131 ಶೇರ್ಸು ₹1,93,401 ಬೇಕಾಗುತ್ತೆ. SHNIಯಲ್ಲಿ 14ರಿಂದ 67 ಲಾಟ್ವರೆಗೂ ಅಪ್ಲೈ ಮಾಡ್ಬೋದು. ಮ್ಯಾಕ್ಸಿಮಮ್ 9,96,759 ರೂಪಾಯಿ ಬೇಕಾಗುತ್ತೆ. PHNIಯಲ್ಲಿ 68 ಶೇರ್ಸು, ಸಾರಿ, 68 ಲಾಟ್, 5916 ಶೇರ್ಸು, 10,11,000 ಚಿಲ್ಲರೆ ಬೇಕಾಗುತ್ತೆ. ಇದಿಷ್ಟು ಕಂಪನಿ ಬಗ್ಗೆ ಮಾಹಿತಿ ಆಯಿತು. ಹಾಗೆ ಕಂಪನಿ ಬಗ್ಗೆ ಅಂದರೆ ಈಗಾಗಲೇ ಓಪನ್ ಆಗಿರೋದ್ರಿಂದ ಸಬ್ಸ್ಕ್ರಿಪ್ಷನ್ ಎಷ್ಟಾಗಿದೆ ಅಂತ ಕೂಡ ನಾವು ನೋಡಿಕೊಂಡು ಮುಂದುವರಿಯೋಣ. ಗೆಳೆಯರೆ, ನೋಡ್ಬೋದು, QIBನಲ್ಲಿ 0.07 ಟೈಮ್ಸ್ ಆಗಿದೆ, ಅಂದರೆ ಇನ್ನು ಕಡಿಮೆನೇ ಸಬ್ಸ್ಕ್ರೈಬ್ ಆಗಿದೆ. NIಯಲ್ಲಿ 13.68 ಟೈಮ್ಸ್ ಆಗಿದೆ, ಈಗಾಗಲೇ ಓವರ್ ಸಬ್ಸ್ಕ್ರೈಬ್ ಆಗಿದೆ. ರಿಟೇಲಲ್ಲಿ 10 ಟೈಮ್ಸ್ ಆಗಿದೆ, 10.47 ಟೈಮ್ಸು ಈಗಾಗಲೇ ಓವರ್ ಸಬ್ಸ್ಕ್ರೈಬ್ ಆಗಿದೆ. ಅಂದರೆ 48,16,429 ಶೇರ್ಸನ್ನು ಕಂಪನಿ ಆಫರ್ ಮಾಡ್ತಾ ಇದೆ. ಆದರೆ ಈಗಾಗಲೇ 5 ಕೋಟಿ ಷೇರುಗಳಿಗೆ ಬಿಡ್ಡಿಂಗ್ ಬಂದಿದೆ. ಟೋಟಲ್ 8 ಟೈಮ್ಸ್ ಮೊದಲನೇ ದಿನನೇ ಸಬ್ಸ್ಕ್ರೈಬ್ ಆಗಿದೆ. ಅಂದರೆ ಓವರ್ ಸಬ್ಸ್ಕ್ರೈಬ್ ಆಗಿದೆ, ಸಿಗುವಂಥ ಚಾನ್ಸಸ್ ಕಡಿಮೆನೆ. ಬಟ್ ಅದೃಷ್ಟ ಪರೀಕ್ಷೆ ಮಾಡ್ತಾ ಇರಬೇಕು ಅಷ್ಟೇ ನಾವು. ಯಾಕಂದರೆ ಪ್ರಯತ್ನ ಪಟ್ಟರೆ ಯಾವುದೋ ಒಂದು ಸಿಗಬಹುದು. ಆದರೆ ಸಿಗಬೇಕು ಅಂತಂದರೆ ಕಂಪನಿಯಲ್ಲಿ ಲಾಭ ಎಷ್ಟಾಗ್ಬೋದು ಅನ್ನೋದನ್ನ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕಂಪನಿಯ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನು ನೋಡೋದಾದ್ರೆ ₹98 ಟ್ರೇಡ್ ಆಗ್ತಿದೆ ಆಸ್ ಆಫ್ now. Date ಕೂಡ ನೋಡ್ಬೋದು, ಇವತ್ತು 5:25ಕ್ಕೆ ಅಪ್ಡೇಟ್ ಆಗಿರೋವಂಥದ್ದು ₹98. ಇಶ್ಯೂ ಪ್ರೈಸು ₹171 ಇದೆ. ಪ್ಲಸ್ 98 ಮಾಡಿದ್ರೆ 269ಕ್ಕೆ ಲಿಸ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. 57% ಲಿಸ್ಟಿಂಗ್ ಏನನ್ನ ಕೊಡುವಂಥ ಸಾಧ್ಯತೆ ಇದೆ ಆಸ್ ಆಫ್ now. ಇದು ಚೇಂಜ್ ಆಗ್ತಾ ಇರುತ್ತೆ, ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ಬಟ್ ಆಸ್ ಆಫ್ now ನೋಡಿದ್ರೆ ಒಳ್ಳೆ ಪ್ರಮಾಣದ ಲಿಸ್ಟಿಂಗ್ ಏನಿದೆ. ನಮ್ಮ ಟಾರ್ಗೆಟ್ ಏನಿರುತ್ತೆ 25%, ಸೊ ಅದಕ್ಕಿಂತ ಜಾಸ್ತಿನೇ ಇದೆ. ಸೊ ಆರಾಮಾಗಿ ಟ್ರೈ ಮಾಡ್ಬೋದು ನಮ್ಮ ಅದೃಷ್ಟವನ್ನು ಚೆಕ್ ಮಾಡಲಿಕ್ಕೆ. ಸೊ ಇಂಟ್ರೆಸ್ಟ್ ಇರೋರು ನಾಳೆ ನಾಡಿದ್ದು ಟೈಮ್ ಇದೆ. ಈಗಾಗಲೇ ತುಂಬ ಜನ ಅಪ್ಲೈ ಮಾಡಿರ್ತೀರಿ, ನಾಳೆ ನಾಡಿದ್ದು ಕೂಡ ಟೈಮ್ ಇದೆ, ಟ್ರೈ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಇನ್ನೊಂದು IPO exicom tele services ಅಥವಾ ಟೆಲಿ ಸಿಸ್ಟಮ್ಸ್. ಈಗಾಗಲೇ ನಾನು ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಮಾಡಿದ್ದೀನಿ. ಇದರ ಸಬ್ಸ್ಕ್ರಿಪ್ಷನ್ ಎಷ್ಟಿದೆ ಅಂತ ನೋಡೋದಾದ್ರೆ QIB ನಲ್ಲಿ 0.84 ಟೈಮ್ಸ್ ಸಬ್ಸ್ಕ್ರಿಪ್ಷನ್ ಆಗಿದೆ. NIಯಲ್ಲಿ 20 ಟೈಮ್ಸ್ ಆಗಿದೆ ಈಗಾಗಲೇ ಮೊದಲನೇ ದಿನನೇ. ಹಾಗೆ ರಿಟೇಲ್ ಅಲ್ಲಿ ನೋಡಬಹುದು, 29 ಟೈಮ್ಸ್ ಸಬ್ಸ್ಕ್ರಿಪ್ಷನ್ ಆಗಿದೆ. ಓವರ್ ಆಲ್ 11 ಟೈಮ್ಸ್ ಸಬ್ಸ್ಕ್ರಿಪ್ಷನ್ ಆಗಿದೆ. ಮೊದಲನೇ ದಿನನೇ ಭಾರಿ ರಿಯಾಕ್ಷನ್ ಬಂದಿದೆ ಇದಕ್ಕೆ. ಈ ರೀತಿ ರಿಯಾಕ್ಷನ್ ಬರಲಿಕ್ಕೆ ಕಾರಣ ಕಂಪನಿಯ ಗ್ರೇ ಮಾರ್ಕೆಟ್ ಪ್ರೀಮಿಯಂ. ಸೊ ನೀವು ಇಲ್ಲಿ ನೋಡಬಹುದು, ₹180 ಗ್ರೇ ಮಾರ್ಕೆಟ್ ಅಲ್ಲಿ ಪ್ರೀಮಿಯಂ ಟ್ರೇಡ್ ಆಗ್ತಿದೆ.
ಇಶ್ಯೂ ಪ್ರೈಸ್ ಬಂದು 142, 180 ಪ್ಲಸ್ 142 ಅಂದರೆ 322 ರೂಪಾಯಿಗೆ ಲಿಸ್ಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಮೊದಲನೇ ದಿನನೇ 126% ಲಿಸ್ಟಿಂಗ್ ಗೇನನ್ನು ಕೊಡುವಂಥ ಸಾಧ್ಯತೆ ಇದೆ. ಸೊ ಈ ರೀತಿ ಪ್ರೀಮಿಯಂ ಇರೋದಕ್ಕೆ ರಿಯಾಕ್ಷನ್ ಕೂಡ ಹಾಗೆ ಬಂದಿರೋದು. ಈಗಾಗಲೇ 29 ಟೈಮ್ಸ್ ಮೊದಲನೇ ದಿನನೇ ಅಂತಂದರೆ ಮೋರ್ ದೆನ್ 50 ಟೈಮ್ಸ್ ಹೋಗುವಂಥ ಸಾಧ್ಯತೆ ಇದೆ. ಸೊ ಅಂದರೆ ತುಂಬ ಕಡಿಮೆ ಚಾನ್ಸಸ್ ಇರುತ್ತೆ ಅಲರ್ಟ್ ಆಗುವಂಥದ್ದು. ಮಾಡೋಕ್ಕಾಗೋದಿಲ್ಲ, ನಮ್ಮ ಅದೃಷ್ಟ ಪರೀಕ್ಷೆಯನ್ನು ಮಾಡಬೇಕು ಅಷ್ಟೇ. ಎರಡು IPOಗಳ ಬಗ್ಗೆ ಪ್ರಯತ್ನ ಪಡ್ಬೋದು, ಬಟ್ ಅದೃಷ್ಟ ಗೊತ್ತಿಲ್ಲ ಯಾರ ಕಡೆ ಇರುತ್ತೆ ಅಂತ. ಅಲರ್ಟ್ ಆದವರು ಅದೃಷ್ಟವಂತರು ಅಂತಾನೆ ಅಂದ್ಕೊಳ್ಬೇಕು. ಸರಿ ಗೆಳೆಯರಿ, ನೋಡ್ಬೋದು ಒಂದು ವಿಡಿಯೋ ಈಗ ಅಪಿಯರ್ ಆಗ್ತಾ ಇದೆ, ಇನ್ನೊಂದು ವಿಡಿಯೋ ಕೂಡ ಬರಬೇಕು. ಸೊ ಇದು ಕೂಡ ಗೊತ್ತಿಲ್ಲ ಎಷ್ಟೊತ್ತಾಗುತ್ತೆ ಅಪಿಯರ್ ಆಗ್ಲಿಕ್ಕೆ ಅಂತ, ಮೇ ಬಿ ಮಾರ್ನಿಂಗ್ ಕೂಡ ಆಗ್ಬೋದು. ಸೊ ನೋಡಿ ತಿಳ್ಕೊಳ್ಳಿ. ಸರಿ ಗೆಳೆಯರಿ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.